ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿಗೊಂದು ವಿಶೇಷ ರೈಲಿನ ಟೂರ್ ಪ್ಯಾಕೇಜ್ ಇದೆ. ಇದರಲ್ಲಿ ನೀವು ಒಟ್ಟು 3 ಜ್ಯೋತಿರ್ಲಿಂಗ ಕ್ಷೇತ್ರಗಳ ಜೊತೆಗೆ ದ್ವಾರಕವನ್ನು ಕೂಡ ನೋಡ್ಕೊಂಡು ಬರ್ಬೋದು. 8 ದಿನಗಳ ಟೂರ್ ಪ್ಯಾಕೇಜ್. ಆ ಟೂರ್ ಪ್ಯಾಕೇಜ್ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ತಪ್ಪದೇ ಫಾಲೋ ಮಾಡ್ಕೊಳ್ಳಿ. ಇದು ನೋಡಿ ದ್ವಾರಕಾ ದರ್ಶನ ಅನ್ನೋ ಟೂರ್ ಪ್ಯಾಕೇಜ್. ಒಂದು ವಿಶೇಷ ರೈಲಿನ ಮೂಲಕ ನಿಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಡು ಬರಲಾಗ್ತದೆ ಈ ಟೂರ್ ಪ್ಯಾಕೇಜ್ ಅಲ್ಲಿ. ಭಾರತ್ ಗೌರವ್ ಕಾಶಿ ದರ್ಶನ ಅನ್ನೋ ಟೂರ್ ಪ್ಯಾಕೇಜ್ ಇತ್ತು ನೋಡಿ, ಅದೇ ರೀತಿಯಲ್ಲಿ ಇದು ದ್ವಾರಕಾ ದರ್ಶನ ಟೂರ್ ಪ್ಯಾಕೇಜ್ ಆಗಿದೆ. 8 ದಿನಗಳ ಟೂರ್ ಪ್ಯಾಕೇಜ್, 7 nights 8 days ನ ಟೂರ್ ಪ್ಯಾಕೇಜ್. ಬೆಂಗಳೂರಿಂದ ಮಾತ್ರ ಅಲ್ಲ, ನೀವು ಹಲವಾರು ಸ್ಥಳಗಳಿಂದ ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಬೋದು. ಬೆಂಗಳೂರು ಆದ್ಮೇಲೆ ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಈ ಎಲ್ಲಾ ಸ್ಥಳಗಳಿಂದ ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಬೋದು. ಈ ಪ್ಯಾಕೇಜ್ ಅಲ್ಲಿ ನೀವು ಯಾವ್ದೆಲ್ಲ ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದು ಅನ್ನೋದನ್ನ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ದ್ವಾರಕದಲ್ಲಿ ದ್ವಾರಕಾಧೀಶ ಟೆಂಪಲ್ ಮತ್ತೆ ನಾಗೇಶ್ವರ ಜ್ಯೋತಿರ್ಲಿಂಗ ಇದನ್ನ ನೋಡ್ಕೊಂಡು ಬರ್ಬೋದು. ಸೋಮನಾಥ ದೇವಾಲಯಕ್ಕೆ ಭೇಟಿ ನೀಡ್ತೀರಾ, ಅದು ಕೂಡ ಜ್ಯೋತಿರ್ಲಿಂಗ ಕ್ಷೇತ್ರವಾಗಿದೆ. ಮೂರನೇದು ನಾಸಿಕ್ಕಿಗೆ ಬರ್ತೀರಾ, ಅಲ್ಲಿ ನೀವು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರಕ್ಕೆ ಭೇಟಿ ನೀಡ್ತೀರಾ. ಈ ರೀತಿಯಲ್ಲಿ ನೀವು 3 ಜ್ಯೋತಿರ್ಲಿಂಗ ಕ್ಷೇತ್ರಗಳ ಜೊತೆಗೆ ದ್ವಾರಕವನ್ನು ಕೂಡ ನೋಡ್ಕೊಂಡು ಬರ್ಬೋದು. ಈ ಟೂರ್ ಪ್ಯಾಕೇಜ್ ನ ಐಟ್ನರಿನ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಡೇ 1 ನೀವು ಮೊದಲು ಬೆಂಗಳೂರಿಂದ ಹೊರಡ್ತೀರಾ ರೈಲಿನ ಮೂಲಕ. ಬೆಂಗಳೂರಿಂದ ರೈಲು ಹೊರಡ್ತದೆ. ನಾವು ಆವಾಗಲೇ ಕೊಟ್ಟಂತೆ ಹಲವಾರು ಸ್ಥಳಗಳಿಂದ ನೀವು ಈ ರೈಲಿನ ಮೂಲಕ ಬರ್ಬೋದು. ಎರಡನೇ ದಿನ ನೀವು ಕೂಡ ನಿಮ್ಮ ಟ್ರೈನ್ ಜರ್ನಿ ಇರ್ತದೆ. ಮೂರನೇ ದಿನ ಬಂದು ನೀವು ದ್ವಾರಕವನ್ನು ತಲುಪ್ತೀರಾ. ಮೂರನೇ ದಿನ ನೀವು ದ್ವಾರಕದಲ್ಲೇ ಇರ್ತೀರಾ, ದ್ವಾರಕದಲ್ಲೇ ನೈಟ್ ಸ್ಟೇ ಇರ್ತದೆ ನಿಮಗೆ. ನಾಲ್ಕನೇ ದಿನ ನೀವು ದ್ವಾರಕದಲ್ಲಿ ದ್ವಾರಕಾಧೀಶ ಟೆಂಪಲ್, ಅದಾದ್ಮೇಲೆ ನಾಗೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರ, ಹೀಗೆ ನೀವು ದ್ವಾರಕದಲ್ಲಿರೋ ಪ್ಲೇಸ್ಗಳನ್ನ ನೋಡಿಕೊಂಡು ದ್ವಾರಕದಿಂದ ನೀವು ಸೋಮನಾಥ ಕಡೆಗೆ ಹೊರಡ್ತೀರಾ. ಐದನೇ ದಿನ ನೀವು ಸೋಮನಾಥದಲ್ಲಿ ಇರ್ತೀರಾ. ಸೋಮನಾಥದಲ್ಲಿ ಸೋಮನಾಥ ದೇವಾಲಯಕ್ಕೆಲ್ಲ ಭೇಟಿ ನೀಡಿ ಅಲ್ಲಿಂದ ನೀವು ಸೋಮನಾಥದಿಂದ ಹೊರಡ್ತೀರಾ ಐದನೇ ದಿನ. ಆರನೇ ದಿನ ನೀವು ಬಂದು ಬಂದು ರೀಚ್ ಆಗೋದು ನಾಸಿಕ್ನ. ನಾಸಿಕಲ್ಲಿ ನೀವು ಬಂದು ನಾಸಿಕಲ್ಲೇ ನೀವು ಆರನೇ ದಿನ ಸ್ಟೇ ಆಗ್ತೀರಾ. ಏಳನೇ ದಿನ ನೀವು ನಾಸಿಕಲ್ಲಿ ಜ್ಯೋತಿರ್ಲಿಂಗ ಕ್ಷೇತ್ರಕ್ಕೆ ಭೇಟಿ ನೀಡ್ತೀರಾ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರ ಇದೆ, ಅಲ್ಲಿಗೆ ಭೇಟಿ ನೀಡ್ತೀರಾ. ಅದಾದ್ಮೇಲೆ ನೀವು ಅಲ್ಲಿಂದ ರಿಟರ್ನ್ ಬೆಂಗಳೂರು ಕಡೆಗೆ ಹೊರಡ್ತೀರಾ. ಎಂಟನೇ ದಿನ ಬಂದು ನೀವು ಬೆಂಗಳೂರನ್ನ ತಲುಪ್ತೀರಾ. ಈ ರೀತಿ ಐಟ್ನರಿ ಇರ್ತದೆ. ಈ ಪ್ಯಾಕೇಜ್ ತಗೊಂಡ್ರೆ ನಿಮ್ಗೆ ಏನೆಲ್ಲ ಸಿಗ್ತದೆ ಅಂತ ನೋಡೋಣ. ಮೊದಲಿಗೆ ನಾವು ನಿಮ್ಮನ್ನು ಟ್ರೈನ್ ಮೂಲಕ ಇಲ್ಲಿಂದ ಕರ್ಕೊಂಡು ಹೋಗ್ಲಾಗ್ತದೆ. ಅದು ಕೂಡ ಭಾರತ್ ಗೌರವ್ ಸ್ಪೆಷಲ್ ಟೂರಿಸ್ಟ್ ಟ್ರೈನ್ನ ಮೂಲಕವೇ ನಿಮ್ಮನ್ನು ಕರ್ಕೊಂಡು ಹೋಗ್ಲಾಗ್ತದೆ. ಥರ್ಡ್ AC ಕೋಚಲ್ಲಿ ನೈಟ್ ಸ್ಟೇಗೆ ರೂಮ್ಗಳನ್ನ ಕೊಡಲಾಗ್ತದೆ. ನಾನ್ AC ರೂಮ್ಗಳಾಗಿರ್ತದೆ, ಅದರ ರೂಮ್ಗಳನ್ನ ಕೊಡ್ತಾರೆ ಟ್ವಿನ್ ಅಥವಾ ತ್ರಿಬಲ್ ಶೇರಿಂಗಲ್ಲಿ. ಊಟ ತಿಂಡಿ ಬಗ್ಗೆ ನೀವು ಚಿಂತೆ ಮಾಡಬೇಕಾಗಿಲ್ಲ, ಫುಡ್ ಎಲ್ಲ ಅವ್ರ ಕಡೆಯಿಂದನೇ ಇರ್ತದೆ, ವೆಜ್ ಊಟ ಇರ್ತದೆ. ಇನ್ನು ಪ್ಲೇಸ್ಗಳು ನೋಡಲಿಕ್ಕೆ ಈ ಬಸ್ ವ್ಯವಸ್ಥೆ ಕೂಡ ಅವರೇ ಮಾಡ್ತಾರೆ, ಟ್ರಾವೆಲ್ ಇನ್ಶೂರೆನ್ಸ್ ಕೂಡ ಇರ್ತದೆ. ಇಷ್ಟೆಲ್ಲ ಇರೋ ಈ ಪ್ಯಾಕೇಜ್ ಕೇವಲ 15,000 ರೂಪಾಯಿ ಆಗಿದೆ. 15,000 ರೂಪಾಯಲ್ಲಿ ನೀವು ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ಈ ಪ್ಯಾಕೇಜ್ಗೆ 20,000 ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗ್ತಾ ಇರೋದ್ರಿಂದ 5,000 ರೂಪಾಯಿ ಕಡಿಮೆ ಆಗ್ತಾ ಇದೆ. ಕೇವಲ 15,000 ರೂಪಾಯಲ್ಲಿ ನೀವು ಈ ಎಲ್ಲ ಸ್ಥಳಗಳನ್ನು 8 ದಿನಗಳ ಈ ಟೂರ್ ಪ್ಯಾಕೇಜಲ್ಲಿ ನೀವು ಹೋಗಿ ಬರ್ಬೋದಾಗಿದೆ. ಇದುವರೆಗೆ ನೀವೇನಾದರೂ ಜ್ಯೋತಿರ್ಲಿಂಗ ಕ್ಷೇತ್ರಕ್ಕೆ ಭೇಟಿ ನೀಡಿಲ್ಲ ಅಂದರೆ ನೀವು ಈ ಟೂರ್ ಪ್ಯಾಕೇಜಲ್ಲಿ ಹೋಗಿ ಬರಲೇಬೇಕು. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ.